ಕಲಬುರಗಿ ನಗರದಲ್ಲಿ ವಿಶ್ವ ಆರೋಗ್ಯ ದಿನದ ಪ್ರಯುಕ್ತ walkathon ಆಯೋಜನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ನಗರದಲ್ಲಿ ವಿಶ್ವ ಆರೋಗ್ಯ ದಿನದ ಪ್ರಯುಕ್ತ walkathon ಆಯೋಜನೆ ಮಾಡಲಾಗಿತ್ತು. ಕಲಬುರಗಿಯ Rotary Club, J S G Sangini, Vasavi Club of Vanitha Sun City, S J Tegnur P U College ಸೇರಿದಂತೆ ಇತರ ಸಂಘ ಸಂಸ್ಥೆಗಳು ಜಂಟಿಯಾಗಿ ಮೈ ಹೆಲ್ತ್ my right ಹೆಸರಿನಲ್ಲಿ walkathon ಆಯೋಜಿಸಿದ್ರು. ಭಾನುವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ನಗರದ ಜಗತ್ ವೃತ್ತದಿಂದ ರೋಟರಿ ಕ್ಲಬ್ ಶಾಲೆವರೆಗೆ walkathon ನಡೆಯಿತು. ಅನೇಕ ಗಣ್ಯರು, ಮಹಿಳೆಯರು, ಪುರುಷರು ಪಾಲ್ಗೊಂಡಿದ್ರು. ಇದೇ ವೇಳೆ ಆರೋಗ್ಯ ಕುರಿತು ಉಪನ್ಯಾಸ ಕೂಡ ನೀಡಲಾಯಿತು. ವರದಿ ಚಂದ್ರು ನಾಗನಹಳ್ಳಿ, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತು World health day ಇರುವ ಕಾರಣ ನಾವು ಆಮೇಲೆ ಮೈ ಹೆಲ್ತ್ my right ಈ ನಿಮಿತ್ತವಾಗಿ ನಾವು ಒಂದು ರ್ಯಾಲಿಯನ್ನು ಆರ್ಗನೈಸ್ ಮಾಡಿದ್ದೀವಿ. ಈ ರ್ಯಾಲಿನಲ್ಲಿ Kalburgi Society Perinatology and Reproductive Biology, Rotary Club of Gulbarga Sakhi, J S G Sangini Gulbarga, Vasavi Club of Vanitha Sun City, S S Tegnur P U and Degree College, ಈ ಎಲ್ಲ ಕಲಿತು ನಾವು ಆರ್ಗನೈಸ್ ರ್ಯಾಲಿಯನ್ನು ಆರ್ಗನೈಸ್ ಮಾಡಿದ್ದೀವಿ. ನಮ್ಮ ರ್ಯಾಲಿ ಜಗತ್ ಸರ್ಕಲಿಂದ ರೋಟರಿ ಕ್ಲಬ್ವರೆಗೆ ಬಂದಿದೆ. ಆಮೇಲೆ ರೋಟರಿ ಕ್ಲಬ್ ಬಂದ ತಕ್ಷಣ ನಮಗೆ ಡಾಕ್ಟರ್ ಹೀರಾಪುರ್ ಅವರು ಹಾರ್ಟ್ ಬಗ್ಗೆ, ಹಾರ್ಟ್ ಅಟ್ಯಾಕ್ ಹೇಗಾಗುತ್ತೆ, ಅದರದ್ದು ಏನೇನು ಟ್ರೀಟ್ಮೆಂಟ್ ನಾವು ಕೊಡ್ಬೋದು, ಸಿ ಪಿ ಆರ್ ಅಂದರೆ ಏನು, ಅದು ಯಾವ ಥರ ನಮಗೆ ಯೂಸ್ ಆಗುತ್ತೆ ಎಮರ್ಜೆನ್ಸಿನಲ್ಲಿ, ಆಮೇಲೆ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂಬೋದು ತುಂಬಾ ಚೆನ್ನಾಗಿ ನಮ್ಮೆಲ್ಲ ಜನರಿಗೂ ಹೇಳ್ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ನಾವೆಲ್ಲರಿಗೂ ಧನ್ಯವಾದ ಕೊಡ್ತೀವಿ. ಆಮೇಲೆ ನಮ್ಮ ಡಾಕ್ಟರ್ ಮೇಘ ಅವರು ಮತ್ತು ಪೂರ್ಣಿಮಾ ಅವರು ಇದನ್ನು ಇನಿಷಿಯೇಟಿವ್ ತಗೊಂಡು ಮಾಡಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದ. ಆಮೇಲೆ ನಾವು ಜಾಸ್ತಿಗೆ ಜಾಸ್ತಿ ನಮ್ಮೆಲ್ಲ ಮಂಡಳಿದವರು ಈ ಸಿ ಪಿ ಆರ್ ಎಂಬುದು ಏನು ಅಂತ ನಾವು ಜಾಸ್ತಿ ಪ್ರೋಗ್ರಾಮ್ ಇಡ್ತೀವಿ. ಸೊ ಹಾಗಾಗಿ ನಾನು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ಬಂದು ಅದರ ಬೆನಿಫಿಟನ್ನು ತಗೊಂಡು ಹೇಗೆ ನಾವು ಯಂಗ್ ಜನ್ರೇಷನ್ ಆಗಲಿ, ಓಲ್ಡ್ ಜನ್ರೇಷನ್ ಆಗಲಿ, ನಾವು ಹಾಸ್ಪಿಟಲ್ ತೊಗೊಂಡು ಹೋಗೋಕ್ಕಿಂತ ಮೊದಲು ನಾವು ಯಾವ ಥರ ಟ್ರೀಟ್ಮೆಂಟ್ ಮಾಡಿ ಆ ಜೀವಕ್ಕೆ ನಾವು ಉಳಿಸ್ಬೋದು ಎಂಬುದನ್ನು ನಾವು ಕಲಿಬೋದು. ಆಮೇಲೆ ನಾವು ಜೀವನ ಉಳಿಸ್ಬೋದು. ಹತ್ತು ಜೀವದಲ್ಲಿ ಒಂದು ಉಳಿಸಿದ್ರು ಎಷ್ಟೋ ಬೆನಿಫಿಟ್ ಆಗುತ್ತೆ ನಾವು ಈ ಥರ ಕಾರ್ಯಕ್ರಮ ಮಾಡಿದ್ಕೆ. ಸೊ ನಾನು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಮುಂದೆ ನಾವು ಮಾಡಿದಾಗ ಪ್ಲೀಸ್ ಎಲ್ಲ ಜನರು ಬಂದು ಇದರ ಬೆನಿಫಿಟನ್ನು ತಗೋಬೇಕಂತ. ನಮಸ್ಕಾರ.
ನಮಸ್ಕಾರ. My my name myself Snehal Mukka, President of Vasavi Vanita Club. आज uh, हमारा सेशन बहुत अच्छा रहा। डॉक्टर इराना हीरापुर सर, उन्होंने बहुत अच्छे से गाइड किया सभी को और जो अवेयरनेस हम सब में चाहिए है तो वो वो किस तरह से किया जाए, उसके सिम्टम्स सिम्टम्स के बारे में बहुत अच्छे से एक्सप्लेन किया और हम कार्डियक अरेस्ट कैसे हम लोगों तक अवेयरनेस फैला सकते हैं, ज़्यादा से ज़्यादा लोग अवेयर हो जाए, उसके लिए उन्होंने बहुत अच्छे से ट्राई किया। और हम सब युवती मंडली और वासवी वनिता क्लब, रोटरी क्लब, तेगनूर कॉलेज और सभी संगिनी ग्रुप, सभी के तरफ से अच्छे से रिस्पांस आया। So thank you everyone for the beautiful and very beautiful session. Thank you everyone.